ನಮ್ಮ ಮಂಗಳೂರು ನಗರದಲ್ಲಿ ಒಂದು 4 ಮೆಡಿಕಲ್ ಕಾಲೇಜುಗಳಲ್ಲಿದ್ದಂಥ ಎಲ್ಲ ಸ್ಟೂಡೆಂಟ್ಸ್ಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಒಬ್ಬ ಆರೋಪಿಯನ್ನು CCB ಪೊಲೀಸರು ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಕೇರಳ ಮೂಲದ BDS dropout student ಒಬ್ಬರು ಈ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದಾರಂತ ನಮಗೆ QR code ಮೂಲಕ ಮಾಹಿತಿ ಬಂದಿದೆ. ಈ ಮಾಹಿತಿಯನ್ನು ಆಧರಿಸಿಕೊಂಡು ನಮ್ಮ CCB ಅವರು ಪ್ಲಾನ್ ಮಾಡಿಕೊಂಡು ರೆಡ್ ಹ್ಯಾಂಡೆಡ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದಾಗ ಇವರ ಹತ್ರ ಒಂದು 55 ಗ್ರಾಮ್ ಸುಮಾರು MDMA ಕೂಡ ಸಿಕ್ಕಿದೆ. ಒಟ್ಟಿಗೆ ವೇಯಿಂಗ್ ಮಿಷನು, ಹೈಡ್ರೋ ಗಾಂಜಾ ಕೂಡ ಸಿಕ್ಕಿದೆ. ಈ ಆರೋಪಿ ಈ ಎಲ್ಲ ಕಾಲೇಜುಗಳಲ್ಲಿ ಕೂಡ ಸುಮಾರು ಒಂದು 60 ಜನ ಸ್ಟೂಡೆಂಟ್ಸ್ MBBS, physiotherapy, PG, nursing ಎಲ್ಲ ಮಾಡ್ತಿದ್ದಂಥವ್ರು ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಾ ಇರೋದು ಗೊತ್ತಾಗಿದೆ. ಅದೇ ರೀತಿಯಲ್ಲಿ ಇವರು ಕೋ ಎಕ್ಯೂಸ್ಡ್ ಯಾರಂತ ಕೂಡ ಮಾಹಿತಿ ಪಡೆಯಲಾಗಿದೆ. ಎಲ್ಲ ಆರೋಪಿತರನ್ನು ಕೂಡ ದಸ್ತಗಿರಿ ಮಾಡಲಾಗುವುದು. ಈಗ ಅರೆಸ್ಟ್ ಆಗಿದ್ದ ಆರೋಪಿಯನ್ನು JC ಕಳಿಸಲಾಗುವುದು. ಈ ವಿದ್ಯಾರ್ಥಿಯರ ಬಗ್ಗೆ ಇದ್ದಂಥ ಎಲ್ಲ ಮಾಹಿತಿಯನ್ನು ಕೂಡ ಆ ಸಂಬಂಧಪಟ್ಟ ಕಾಲೇಜುಗಳಿಗೆ ಹಂಚಿಕೊಂಡು ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ನಮ್ಮ ಮಂಗಳೂರು ನಗರದಲ್ಲಿ ಒಂದು 4 ಮೆಡಿಕಲ್ ಕಾಲೇಜುಗಳಲ್ಲಿದ್ದಂಥ ಎಲ್ಲ ಸ್ಟೂಡೆಂಟ್ಸ್ಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಒಬ್ಬ ಆರೋಪಿಯನ್ನು CCB ಪೊಲೀಸರು ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಕೇರಳ ಮೂಲದ BDS dropout student ಒಬ್ಬರು ಈ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದಾರಂತ ನಮಗೆ QR code ಮೂಲಕ ಮಾಹಿತಿ ಬಂದಿದೆ. ಈ ಮಾಹಿತಿಯನ್ನು ಆಧರಿಸಿಕೊಂಡು ನಮ್ಮ CCB ಅವರು ಪ್ಲಾನ್ ಮಾಡಿಕೊಂಡು ರೆಡ್ ಹ್ಯಾಂಡೆಡ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದಾಗ ಇವರ ಹತ್ರ ಒಂದು 55 ಗ್ರಾಮ್ ಸುಮಾರು MDMA ಕೂಡ ಸಿಕ್ಕಿದೆ. ಒಟ್ಟಿಗೆ ವೇಯಿಂಗ್ ಮಿಷನು, ಹೈಡ್ರೋ ಗಾಂಜಾ ಕೂಡ ಸಿಕ್ಕಿದೆ. ಈ ಆರೋಪಿ ಈ ಎಲ್ಲ ಕಾಲೇಜುಗಳಲ್ಲಿ ಕೂಡ ಸುಮಾರು ಒಂದು 60 ಜನ ಸ್ಟೂಡೆಂಟ್ಸ್ MBBS, physiotherapy, PG, nursing ಎಲ್ಲ ಮಾಡ್ತಿದ್ದಂಥವ್ರು ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಾ ಇರೋದು ಗೊತ್ತಾಗಿದೆ. ಅದೇ ರೀತಿಯಲ್ಲಿ ಇವರು ಕೋ ಎಕ್ಯೂಸ್ಡ್ ಯಾರಂತ ಕೂಡ ಮಾಹಿತಿ ಪಡೆಯಲಾಗಿದೆ. ಎಲ್ಲ ಆರೋಪಿತರನ್ನು ಕೂಡ ದಸ್ತಗಿರಿ ಮಾಡಲಾಗುವುದು. ಈಗ ಅರೆಸ್ಟ್ ಆಗಿದ್ದ ಆರೋಪಿಯನ್ನು JC ಕಳಿಸಲಾಗುವುದು. ಈ ವಿದ್ಯಾರ್ಥಿಯರ ಬಗ್ಗೆ ಇದ್ದಂಥ ಎಲ್ಲ ಮಾಹಿತಿಯನ್ನು ಕೂಡ ಆ ಸಂಬಂಧಪಟ್ಟ ಕಾಲೇಜುಗಳಿಗೆ ಹಂಚಿಕೊಂಡು ಮುಂದಿನ ಕ್ರಮ ಕೈಗೊಳ್ಳಲಾಗುವುದು.